People Press ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮ್ಮನೇಲಿ ಪ್ರತಿನಿತ್ಯ ದೇವರಿಗೆ deepa ಹಚ್ಚೋ ಪದ್ಧತಿ ಇದ್ರೆ ಈ ವಿಡಿಯೋವನ್ನ ತಪ್ಪದೆ ನೀವೊಮ್ಮೆ ನೋಡ್ಲೇಬೇಕು. ನಿಮ್ಗೊಂದು ವಿಚಾರ ಗೊತ್ತಾ? ಅಗಸ್ತ್ಯ ಸಂಹಿತೆ ಅನ್ನೋ ಪ್ರಾಚೀನ ಗ್ರಂಥವಿದೆ. ಅದರಲ್ಲಿ ದೇವರ ದೀಪಕ್ಕೆ ಯಾವ ತರದ ಎಣ್ಣೆ ಬಳಸಬೇಕು, ಯಾವುದನ್ನ ಬಳಸಲೇಬಾರದು, ಮನೆಯಲ್ಲಿ ಯಾವ ದಿಕ್ಕಿಗೆ ದೀಪವನ್ನ ಹಚ್ಚಿಡಬೇಕು ಅನ್ನೋ ಬಗ್ಗೆ ಅನೇಕ ಕುತೂಹಲಕಾರಿ ವಿಚಾರಗಳು ಅದರಲ್ಲಿವೆ. ಅಷ್ಟೇ ಅಲ್ಲ, ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗಬೇಕಾದ್ರೆ ಯಾವ ಎಣ್ಣೆ ಬಳಸಬೇಕು, ಯಾವ ಎಣ್ಣೆ ಉಪಯೋಗಿಸಿದ್ರೆ ಸಾಲದ ಹೊರೆ ಜಾಸ್ತಿ ಆಗುತ್ತೆ ಇತ್ಯಾದಿ ಮಾಹಿತಿಗಳು ಕೂಡ ಅದರಲ್ಲಿವೆ. ನಿಜಕ್ಕೂ ಇದು ನಂಬುವಂತ ವಿಚಾರವಾ? ಈ ಬಗ್ಗೆ ಬೆಳಕಿನ ವಿಜ್ಞಾನವಾದ್ರೂ ಏನು ಹೇಳುತ್ತೆ? ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾ? ಹಾಗಾದ್ರೆ ಇನ್ಯಾಕ್ ತಡ? ಮನೆಯಲ್ಲಿ deepa ಬೆಳಗಿಸೋದಕ್ಕೂ ಮುನ್ನ ಈ ವಿಡಿಯೋವನ್ನ ಒಮ್ಮೆ ನೋಡ್ಬಿಡಿ.
ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೇ.
ಈ ಮಂತ್ರವನ್ನು ಹೇಳ್ತಾ ಪ್ರತಿನಿತ್ಯ ಸಂಧ್ಯಾಕಾಲದಲ್ಲಿ ನಮ್ಮ ಮನೆಗಳಲ್ಲಿ, ದೇವಾಲಯಗಳಲ್ಲಿ ದೇವರ ಮುಂದೆ deepa ಹಚ್ಚೋದು ನಮ್ಮ ಸಂಪ್ರದಾಯ. ದೀಪವೇ ಬ್ರಹ್ಮ, ದೀಪವೇ ವಿಷ್ಣು, ದೀಪವೇ ಶಿವ ಅಂತ ಬೆಳಕನ್ನ ಸ್ತುತಿಸ್ತಾ ತ್ರಿಮೂರ್ತಿಗಳ ಸ್ವರೂಪದಲ್ಲಿರೋ ಸಂಧ್ಯಾದೀಪಕ್ಕೆ ನಮಸ್ಕರಿಸ್ತೀವಿ. ದೇವತಾ ಕಾರ್ಯವಿರ್ಲಿ, ಮದುವೆ ಸಮಾರಂಭವಿರ್ಲಿ, ಎಲ್ಲ ಶುಭ ಕಾರ್ಯಗಳು ಶುರುವಾಗೋದೇ deepa ಪ್ರಜ್ವಲನದಿಂದ. ಇವತ್ತು ಇದು ನಮ್ಮ ಪರಂಪರೆಯ ಭಾಗವೇ ಆಗ್ಬಿಟ್ಟಿದೆ. ಹಾಗೆ ನೋಡಿದ್ರೆ deepa ಬೆಳಗಿಸುವುದು ಸಂಸ್ಕೃತಿಯ ಭಾಗವೇನೂ ಆಗಿರಲಿಲ್ಲ. ಕತ್ತಲೆಯ ಬಗ್ಗೆ ಮನುಷ್ಯನಿಗಿದ್ದ ಭಯ ದೀಪದ ಅನ್ವೇಷಣೆಗೆ ಕಾರಣವಾಗಿರಬಹುದು. ದೀಪದ ಬಳಕೆ ಶುರುವಾಗಿದ್ದು ಸುಮಾರು 70,000 ವರ್ಷಗಳ ಹಿಂದೆ ಅಂತ ಹೇಳಲಾಗುತ್ತೆ. ಬೆಳಕಿಗಾಗಿ ಬೇಕಾದ ಎಣ್ಣೆಯಾಗ್ಲಿ, ಉರಿಯೋ ಬತ್ತಿಯಾಗ್ಲಿ ಯಾವುದೂ ಇಲ್ಲದ ಕಾಲ ಅದು. ಆ ಕಾಲದಲ್ಲಿ ನೈಸರ್ಗಿಕವಾಗಿ ಸೃಷ್ಟಿಯಾಗ್ತಿದ್ದ ಕಲ್ಲಿನ ಪೊಟರೆ ಅಥವಾ ಕಪ್ಪೆ ಚಿಪ್ಪುಗಳಲ್ಲಿ ನೀರಿನಲ್ಲಿ ಸಿಗೋ ಪಾಶೆಗಳನ್ನೇ ಬತ್ತಿಯಂತೆ ಬಳಸಲಾಗ್ತಾ ಇತ್ತು. ಅದಕ್ಕೆ ಪ್ರಾಣಿಗಳ ಕೊಬ್ಬನ್ನೇ ಎಣ್ಣೆಯಂತೆ ಬಳಸಿ ದೀಪಗಳನ್ನ ಉರಿಸಲಾಗ್ತಾ ಇತ್ತು. ಆನಂತರ ಸಾಮಾನ್ಯ ಯುಗಪೂರ್ವ ಅಂದ್ರೆ ಕ್ರಿಸ್ತಪೂರ್ವ 7ನೇ ಶತಮಾನದ ಹೊತ್ತಿಗೆ ಮಣ್ಣಿನ ಹಣತೆಗಳನ್ನ ಬಳಸೋ ಪದ್ಧತಿ ಶುರುವಾಯಿತು. ಕ್ರಮೇಣ ಪ್ರಾಣಿಗಳ ಕೊಬ್ಬಿನ ಬದಲು ಎಣ್ಣೆಯನ್ನ ಬಳಸೋಕೆ ಪ್ರಾರಂಭಿಸಲಾಯಿತು. ಇದಿಷ್ಟು ದೀಪದ ಬಳಕೆ ಯಾವಾಗಿಂದ ಶುರುವಾಯಿತು ಎಂಬ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಸ್ನೇಹಿತರೆ, ನಮ್ಮ ಸಂಸ್ಕೃತಿಯಲ್ಲಿ deepa ಪ್ರಜ್ವಲನಕ್ಕೆ ಯಾಕಿಷ್ಟು ಮಹತ್ವ ಅಂತ ನೀವು ಕೇಳಬಹುದು. ನಾಗರಿಕತೆ ಬೆಳೆದಂತೆ deepa ಹಚ್ಚೋದು ಧನಾತ್ಮಕ ಶಕ್ತಿಯ ಆವಾಹನೆ ಹಾಗೂ ಶುಭದಾಯಕ ಎಂಬ ಭಾವನೆ ಬೆಳೆಲಿಕ್ಕೆ ಆರಂಭವಾಯಿತು. deepa ಹಚ್ಚೋದು ಕೇವಲ ಸಂಪ್ರದಾಯ ಅಂದ್ಕೊಂಡ್ರೆ ತಪ್ಪಾಗಿಬಿಡುತ್ತೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಬೇಕು ಎಂಬ ಈ ನಂಬಿಕೆಯ ಹಿಂದೆ ವಿಜ್ಞಾನವೂ ಇದೆ. deepa ಸಂಪತ್ತು ಹಾಗೂ ಲಕ್ಷ್ಮಿಯ ಸಂಕೇತವಷ್ಟೇ ಅಲ್ಲ, ಅದರಿಂದ ಹೊರಬರೋ ಬೆಳಕಿಗೂ ಅದರದ್ದೇ ಆದ ಒಳ್ಳೆ ಹಾಗೂ ಕೆಟ್ಟ ಗುಣವಿದೆ ಅಂದ್ರೆ ನಿಮಗೆ ಅಚ್ಚರಿ ಅನಿಸಬಹುದಲ್ವಾ? ಇನ್ನು ಅಗಸ್ತ್ಯ ಸಂಹಿತೆಯಲ್ಲಿ ಈ ಬಗ್ಗೆ ಏನೆಲ್ಲ ವಿಚಾರಗಳಿವೆ ಅನ್ನೋದನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಸ್ನೇಹಿತರೆ, ದೇವರ ಮನೆಯಲ್ಲಿ ಹಸುವಿನ ತುಪ್ಪ ಬಳಸಿ ಹಚ್ಚೋ deepa ಅತ್ಯಂತ ಶ್ರೇಷ್ಠಕರವಂತೆ. ಯಾಕಂದ್ರೆ ತುಪ್ಪದ ದೀಪದಿಂದ ಹೊರಸೂಸುವ ಬೆಳಕಿಗೆ ಸಾತ್ವಿಕ ಗುಣವನ್ನ ಹೆಚ್ಚಿಸೋ ಶಕ್ತಿ ಇದೆಯಂತೆ. ವಾತಾವರಣವನ್ನ ಶುದ್ಧೀಕರಿಸಿ ನಮ್ಮ ಶರೀರದಲ್ಲಿರೋ ಯೋಗ ಚಕ್ರಗಳನ್ನ ಜಾಗೃತಗೊಳಿಸುವ ಶಕ್ತಿಯು ತುಪ್ಪದ ದೀಪದಿಂದ ಹೊರಬರೋ ಬೆಳಕಿನಲ್ಲಿದೆಯಂತೆ. ಹೀಗಾಗಿ ದೇವರ ಮನೆಯಲ್ಲಿ ನಿತ್ಯ ತುಪ್ಪದ deepa ಹಚ್ಚಿದ್ರೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತಂತೆ. ಅನೇಕರಿಗೆ ಪ್ರತಿನಿತ್ಯ ತುಪ್ಪದ deepa ಹಚ್ಚೋದಕ್ಕೆ ಸಾಧ್ಯವಾಗದಿರಬಹುದು. ಹಾಗಂತ ಚಿಂತಿಸಬೇಕಿಲ್ಲ. ಧನಾತ್ಮಕ ಗುಣವಿರೋ ಎಳ್ಳೆಣ್ಣೆ ಮತ್ತು ಸಾಸಿವೆ ಎಣ್ಣೆಯನ್ನು ನಾವು ಬಳಸಬಹುದು. ಈ ಎರಡು ರೀತಿಯ ಎಣ್ಣೆಯ ದೀಪದಿಂದ ಬರೋ ಬೆಳಕಿನಲ್ಲಿ ತುಪ್ಪದಂತೆಯೇ ಸಾತ್ವಿಕ ಶಕ್ತಿ ಹೆಚ್ಚಿದ್ದು ಅದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ ಎಂಬ ವಿವರಣೆಯು ಅಗಸ್ತ್ಯ ಸಂಹಿತೆಯಲ್ಲಿದೆ. ಅದರಲ್ಲೂ ಎಳ್ಳೆಣ್ಣೆಯಿಂದ ದೇವರ ದೀಪವನ್ನ ಹಚ್ಚಿದ್ರೆ ಹಲವು ಗ್ರಹದೋಷಗಳೂ ಕೂಡ ನಿವಾರಣೆಯಾಗುತ್ತವಂತೆ. ಇದರಿಂದ ಋಣಾತ್ಮಕ ಶಕ್ತಿಗಳಿಂದ ಉಂಟಾಗೋ ಅಶುಭ ಫಲಗಳಿಂದಲೂ ನಾವು ಪಾರಾಗಬಹುದಂತೆ. ಇನ್ನು ನೀವು ಶನಿದೋಷದಿಂದ ಪಾರಾಗಬೇಕು ಅಂದ್ರೆ ದೇವರ ಮನೆಯಲ್ಲಿ ನಿತ್ಯ ಸಾಸಿವೆ ಎಣ್ಣೆಯಿಂದ deepa ಹಚ್ಚಬೇಕಂತೆ. ಆಗ ನಿಮ್ಮನ್ನ ಯಾವ ಗ್ರಹದೋಷವೂ ಕಾಡೋದಿಲ್ವಂತೆ. ಅಷ್ಟೇ ಅಲ್ಲ, ಶನಿದೋಷದಿಂದ ಕಾಡೋ ಕಾಯಿಲೆಗಳಿಂದಲೂ ನೀವು ಪಾರಾಗಬಹುದಂತೆ. ಇನ್ನು ಯಾವೆಲ್ಲ ಎಣ್ಣೆಗಳನ್ನ deepa ಹಚ್ಚೋದಕ್ಕೆ ಬಳಸಲೇಬಾರದು ಎಂಬ ಬಗ್ಗೆಯೂ ಇಲ್ಲಿ ಸಾಕಷ್ಟು ವಿವರಣೆಗಳಿವೆ. ಸೂರ್ಯಕಾಂತಿ, ಕಡಲೆಕಾಯಿ ಎಣ್ಣೆ, ತಾಳೆ ಎಣ್ಣೆ, ಹತ್ತಿ ಎಣ್ಣೆ, ಭತ್ತದ ಹೊಟ್ಟಿನಿಂದ ತಯಾರಿಸಿದ ಎಣ್ಣೆಯನ್ನ ಅಪ್ಪಿತಪ್ಪಿಯೂ ದೇವರ ದೀಪಕ್ಕೆ ಬಳಸಬಾರದಂತೆ. ಯಾಕೆಂದ್ರೆ ಈ ಎಣ್ಣೆಗಳಿಂದ ಹೊರಸೂಸುವ ಬೆಳಕಿನಲ್ಲಿ ಧನಾತ್ಮಕ ಶಕ್ತಿಗಿಂತ ಋಣಾತ್ಮಕ ಶಕ್ತಿಯೇ ಹೆಚ್ಚಾಗಿರುತ್ತಂತೆ. ಒಂದ್ ವೇಳೆ ನೀವು ದೇವರ ದೀಪಕ್ಕೆ ಕಡಲೆಕಾಯಿ ಎಣ್ಣೆಯನ್ನ ಬಳಸಿದ್ರೆ ಮನೆಯ ಯಜಮಾನನ ಮೇಲೆ ಸಾಲದ ಹೊರೆ ಹೆಚ್ಚಾಗುವ ಸಾಧ್ಯತೆಗಳಿರುತ್ತವಂತೆ. ಇದಿಷ್ಟು ಶುಭ ಹಾಗೂ ಅಶುಭ ಎಣ್ಣೆಗಳ ಮಾಹಿತಿ. ಇನ್ನು ಮನೆಯಲ್ಲಿ ಯಾವ ದಿಕ್ಕಿಗೆ ಅಭಿಮುಖವಾಗಿ ದೀಪವನ್ನ ಹಚ್ಚಿಡ್ಬೇಕು, ಅದರಿಂದ ಯಾವೆಲ್ಲ ಲಾಭಗಳಿವೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ನೋಡೋಣ. ಅಂದ ಹಾಗೆ ದೇವರ ಮನೆಯಲ್ಲಿ ಉತ್ತರಾಭಿಮುಖವಾಗಿ ದೇವರ ದೀಪವನ್ನ ಹಚ್ಚಿಡಬೇಕು. ಇದರಿಂದ ಆ ಮನೆಯವರ ಅದೃಷ್ಟ ಹಾಗೂ ಸಂಪತ್ತು ವೃದ್ಧಿಯಾಗುತ್ತೆ ಎಂಬ ನಂಬಿಕೆ ಇದೆ. ಇನ್ನು ಕುಟುಂಬದ ಆರೋಗ್ಯ ಸುಧಾರಿಸಿ ಮನೆಯಲ್ಲಿ ಸುಖ ಶಾಂತಿ ನೆಲೆಸಬೇಕು ಅಂತಿದ್ರೆ ಪೂರ್ವಾಭಿಮುಖವಾಗಿ ದೀಪವನ್ನ ಬೆಳಗಿಸಬೇಕಂತೆ. ಪಶ್ಚಿಮಾಭಿಮುಖವಾಗಿ ದೀಪವನ್ನ ಬೆಳಗಿಸಿದ್ರೆ ಮನೆಯ ಸಂಪತ್ತು ಹೆಚ್ಚಿ ಸಾಲದ ಹೊರೆ ಕಡಿಮೆಯಾಗುತ್ತಂತೆ, ಋಣಾತ್ಮಕ ಶಕ್ತಿಯ ವಿರುದ್ಧ ಜಯ ಸಿಗುತ್ತಂತೆ. ಈ ಮೂರು ದಿಕ್ಕುಗಳನ್ನು ಹೊರತುಪಡಿಸಿ ಅಪ್ಪಿತಪ್ಪಿಯೂ ದಕ್ಷಿಣಾಭಿಮುಖವಾಗಿ ದೀಪವನ್ನ ಹಚ್ಚಲೇಬಾರ್ದಂತೆ. ಯಾಕೆಂದ್ರೆ ಅದು ಯಮನ ದಿಕ್ಕಾಗಿರೋದ್ರಿಂದ ಅಶುಭ ಫಲಗಳೇ ಹೆಚ್ಚಾಗುವ ಸಾಧ್ಯತೆಗಳಿರುತ್ತವೆ ಎಂಬ ಮಾಹಿತಿಯು ಈ ಅಗಸ್ತ್ಯ ಸಂಹಿತೆಯಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಸ್ನೇಹಿತರೆ, deepa ಒಂದೇ ಆದ್ರೂ ಅದರಿಂದ ಹೊರಬರೋ ಬೆಳಕಿನ ಕಿರಣಗಳ ಗುಣ ಒಂದೇ ಆಗಿರೋದಿಲ್ಲ. ನಾವು ಬಳಸೋ ಒಂದೊಂದು ಎಣ್ಣೆಯೂ ಒಂದೊಂದು ಗುಣದ ಬೆಳಕನ್ನ ಹೊರಸೂಸೋದು ಇದಕ್ಕೆ ಕಾರಣ. ಕೆಲವು ಎಣ್ಣೆಗಳಿಂದ ಬರೋ ಬೆಳಕಿನಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಿದ್ರೆ, ಇನ್ನೂ ಕೆಲವು ಎಣ್ಣೆಯಿಂದ ಬರೋ ಕಿರಣಗಳಲ್ಲಿ ಋಣಾತ್ಮಕ ಶಕ್ತಿ ಹೆಚ್ಚಿರುತ್ತೆ. ಹೀಗಾಗಿ ನಾವು ದೇವರ ದೀಪಕ್ಕೆ ಬಳಸೋ ಎಣ್ಣೆಗಳ ಬಗ್ಗೆ ತುಂಬಾ ಎಚ್ಚರಿಕೆ ವಹಿಸಬೇಕು ಅಂತಾರೆ ಹಿರಿಯರು. ಇದಿಷ್ಟು ದೀಪದ ಬೆಳಕಿನ ಪರಿಣಾಮಗಳ ಬಗ್ಗೆ ನಮ್ಮ ಸಂಸ್ಕೃತಿಯಲ್ಲಿರೋ ನಂಬಿಕೆ. ಆದ್ರೆ ಇದೇ ವಿಚಾರದ ಕುರಿತು ವಿಜ್ಞಾನ ಏನು ಹೇಳುತ್ತೆ? ಮನುಷ್ಯನ ಶರೀರ ಮತ್ತು ಮನಸ್ಸಿನ ಮೇಲೆ ವಿವಿಧ ಬಣ್ಣಗಳ ಬೆಳಕಿನ ಪರಿಣಾಮಗಳೇನು? ಈ ಕುರಿತು ಸಂಶೋಧನೆಗಳು ಏನು ಹೇಳುತ್ತವೆ? ಈ ಬಗ್ಗೆಯೂ ಸಂಕ್ಷಿಪ್ತವಾಗಿ ಹೇಳ್ಬಿಡ್ತೀನಿ ಕೇಳಿ. ಇವತ್ತಂತೂ ದೇವರ ಮನೆಯಲ್ಲಿ ಬಿಟ್ರೆ ಎಣ್ಣೆಯ ದೀಪಗಳ ಬಳಕೆ ಇಲ್ಲವೇ ಇಲ್ಲ. ಹೇಳಿ ಕೇಳಿ ಇದು ಬಣ್ಣ ಬಣ್ಣದ ಕೃತಕ ದೀಪಗಳ ಯುಗ. ಬಣ್ಣ ಬಣ್ಣದ LED ಬಲ್ಬ್ಗಳಿಂದ ಹಿಡಿದು ನಮ್ಮ ಕಂಪ್ಯೂಟರ್ ಪರದೆಯಿಂದ ಹೊರಬರೋ ಕಿರಣಗಳವರೆಗೆ ಅನೇಕ ರೀತಿಯ ಬೆಳಕಿಗೆ ನಾವು ನಮ್ಮನ್ನ ಒಡ್ಡಿಕೊಂಡು ಬಿಟ್ಟಿದ್ದೀವಿ. ಆದರೆ ಈ ಚಿತ್ರ ವಿಚಿತ್ರ ಬಣ್ಣದ ಕಿರಣಗಳು ನಮ್ಮ ಮೇಲೆ ಅದೆಷ್ಟು ದುಷ್ಪರಿಣಾಮವನ್ನ ಮಾಡ್ತಿದೆ ಅಂತ ಕೇಳಿದ್ರೆ ನೀವು ಕೂಡ ಗಾಬರಿಯಾಗ್ಬಿಡ್ತೀರಿ. ಆಧುನಿಕತೆಯನ್ನೇ ಹೊದ್ದು ಮಲಗಿರೋ ಕೆಲವು ಹೈಟೆಕ್ ಸಿಟಿಗಳಂತೂ ಕತ್ತಲನ್ನ ನೋಡೋದೇ ಇಲ್ಲ. ಈ ನಗರಗಳಲ್ಲಿ ರಾತ್ರಿ ಹಗಲಿನ ವ್ಯತ್ಯಾಸವೇ ಮರೆತು ಹೋಗ್ಬಿಟ್ಟಿದೆ. ವಾಯು ಮಾಲಿನ್ಯ, ಜಲಮಾಲಿನ್ಯ ಇತ್ಯಾದಿ ಮಾಲಿನ್ಯಗಳ ಬಗ್ಗೆ ನಮಗೆ ಗೊತ್ತಿದೆ. ಅವುಗಳಿಂದ ನಮ್ಮ ಆರೋಗ್ಯದ ಮೇಲೆ ಏನೆಲ್ಲ ದುಷ್ಪರಿಣಾಮಗಳಾಗ್ತಿವೆ ಅನ್ನೋ ಬಗ್ಗೆಯೂ ನಮಗೆ ಅರಿವಿದೆ. ಆದರೆ light ಪೊಲ್ಯೂಷನ್ ಅಂದ್ರೆ ಬೆಳಕಿನ ಮಾಲಿನ್ಯದ ಬಗ್ಗೆ ಅನೇಕರಿಗೆ ಇವತ್ತಿಗೂ ಕೂಡ ಅರಿವಿಲ್ಲ. ರಾತ್ರಿಯ ಕೃತಕ ಬೆಳಕು ಮನುಷ್ಯ ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳ ಮೇಲೂ ಅದೆಂತ ಕೆಟ್ಟ ಪರಿಣಾಮಗಳನ್ನ ಬೀರ್ತಿದೆ ಅನ್ನೋದನ್ನ ಕೇಳಿದ್ರೆ ನೀವು ಕೂಡ ಗಾಬರಿಯಾಗ್ಬಿಡ್ತೀರಿ. ನಮ್ಮ ಲವಲವಿಕೆಗೆ, ಚೈತನ್ಯ ಶಕ್ತಿಗೆ ಬೆಳಕು ಎಷ್ಟು ಮುಖ್ಯವೋ ವಿಶ್ರಾಂತಿಗೆ ಕತ್ತಲು ಕೂಡ ಅಷ್ಟೇ ಮುಖ್ಯ. ಆದರೆ ರಾತ್ರಿ ಅಗತ್ಯಕ್ಕಿಂತ ಹೆಚ್ಚು ಹೊತ್ತು ಕೃತಕ ಬೆಳಕಿಗೆ ನಮ್ಮನ್ನು ನಾವು ಒಡ್ಡಿಕೊಳ್ತಿದ್ದೀವಿ. ಇದರಿಂದ ಅದೆಂತ ಆರೋಗ್ಯ ಸಮಸ್ಯೆಗಳು ಉದ್ಭವಿಸ್ತಿವೆ ಅನ್ನೋದು ನಿಮಗೆ ಗೊತ್ತಾ? ಕೃತಕ ಬೆಳಕು ಇವತ್ತು ಸೃಷ್ಟಿಸ್ತಿರೋ ಅನಾಹುತಗಳ ಬಗ್ಗೆ ಅನೇಕ ಸಂಶೋಧನೆಗಳು ಕೂಡ ನಡೆದಿವೆ, ಈಗಲೂ ಕೂಡ ನಡೀತಾನೇ ಇವೆ. ಸ್ನೇಹಿತರೆ, ಸಂಜೆಯ ನೀಲಿ ಬೆಳಕು ನಮ್ಮ ಆರೋಗ್ಯದ ಮೇಲೆ ಅದೆಷ್ಟು ಸಮಸ್ಯೆಗಳನ್ನ ಸೃಷ್ಟಿಸ್ತಿದೆ ಅಂತ ನಿಮಗೆ ಗೊತ್ತಾ? ಇದು ನಮ್ಮ ಜೈವಿಕ ಗಡಿಯಾರವನ್ನೇ ಅಸ್ತವ್ಯಸ್ತಗೊಳಿಸ್ತಿದೆ. ನಮ್ಮ ಶರೀರದಲ್ಲಿರೋ ಪಿಟ್ಯುಟರಿ ಗ್ರಂಥಿಯ ಉಪಯೋಗದ ಬಗ್ಗೆ ನಮಗೆ ಗೊತ್ತಿದೆ. ಮಾನಸಿಕ ಸಂತುಲನವನ್ನ ಕಾಪಾಡೋ ವಿಚಾರದಲ್ಲಿ ಈ ಗ್ರಂಥಿಯ ಪಾತ್ರ ಎಷ್ಟು ಅನ್ನೋದು ಕೂಡ ನಮಗೆ ಗೊತ್ತಿದೆ. ಆದರೆ ಈ ನೀಲಿಯ ಬೆಳಕು ಇಂಥ ಪಿಟ್ಯುಟರಿ ಗ್ರಂಥಿಯನ್ನ ಏರುಪೇರು ಮಾಡುವಷ್ಟು ಶಕ್ತಿಶಾಲಿಯಾಗಿದೆ ಅನ್ನುವ ವಿಚಾರ ನಿಮಗೆ ಗೊತ್ತಾ? ನಾವಿವತ್ತು ಇದರಿಂದ ಏನೆಲ್ಲ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಿದ್ದೀವಿ ಅನ್ನೋದು ನಿಮಗೆ ಗೊತ್ತಾದ್ರೆ ನಿಜಕ್ಕೂ ನೀವು ಗಾಬರಿ ಆಗ್ತೀರಿ. ನಿದ್ರಾಹೀನತೆ, ಖಿನ್ನತೆ, ಬೊಜ್ಜು, ಮಧುಮೇಹ, ಹೃದ್ರೋಗ, ಕ್ಯಾನ್ಸರ್ನಂತ ಅನೇಕ ಮಾರಕ ರೋಗಗಳಿಗೂ ನಾವು ಇವತ್ತು ತುತ್ತಾಗ್ತಾ ಇದ್ದೇವೆ. ರಾತ್ರಿಯ ಅಧಿಕ ಬೆಳಕಿನಿಂದಾಗಿ ಸುಖನಿದ್ರೆ ನಮಗೆ ಸಾಧ್ಯವಾಗ್ತಾ ಇಲ್ಲ. ಹೀಗಾಗಿ ಮಾರನೇ ದಿನದ ಬೆಳಗಿನ ಲವಲವಿಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ. ಸ್ನೇಹಿತರೆ, ಹೀಗೆ ಹೇಳ್ತಾ ಹೋದ್ರೆ ಕೃತಕ ಬೆಳಕಿನಿಂದಾಗ್ತಿರೋ ಅನಾಹುತಗಳ ಪಟ್ಟಿ ಮುಗಿಯೋದಿಲ್ಲ. ಒಂದಂತೂ ಸತ್ಯ, ಅದು ದೇವರ deepa ಇರಲಿ, ವಿದ್ಯುತ್ ಬಲ್ಬ್ ಇರಲಿ, ಅವುಗಳಿಂದ ಹೊರಬರೋ ಬೆಳಕಿನಿಂದ ಅನೇಕ ಒಳ್ಳೆಯ ಹಾಗೂ ಕೆಟ್ಟ ಪರಿಣಾಮಗಳಾಗುತ್ತವೆ ಅನ್ನೋದಂತೂ ಸ್ಪಷ್ಟ. ಹಿರಿಯರ ನಂಬಿಕೆಯ ಹಿಂದೆ ಕೂಡ ಸಾಕಷ್ಟು ಸತ್ಯಾಂಶಗಳಿವೆ ಎಂಬುದು ಇದರಿಂದ ನಮಗೆ ಗೊತ್ತಾಗುತ್ತೆ. ಸೂಕ್ತ ರೀತಿಯ ಬೆಳಕನ್ನ ಬಳಸಿದ್ರೆ ಅದರಿಂದ ನಷ್ಟಕ್ಕಿಂತ ಲಾಭವೇ ಜಾಸ್ತಿ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಇನ್ನಾದ್ರೂ ಈ ಬೆಳಕಿನ ಮಾಲಿನ್ಯದ ಬಗ್ಗೆ ಎಚ್ಚರ ವಹಿಸೋಣ. ಸಾತ್ವಿಕ ಬೆಳಕನ್ನ ಹೆಚ್ಚಾಗಿ ಬಳಸೋಕೆ ಪ್ರಯತ್ನಿಸೋಣ. ಸ್ನೇಹಿತರೆ, ಇದು ನಾವು ದೇವರಿಗೆ ಹಚ್ಚೋ ದೀಪದ ಹಿಂದಿರೋ ಚರಿತ್ರೆ ಹಾಗೂ ವಿಜ್ಞಾನದ ಕಥೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಈ ಎಪಿಸೋಡ್ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅದುವರೆಗೆ ನಮಸ್ಕಾರ.